ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದ ಬಗ್ಗೆ ತಿಳ್ಕೊಳ್ಳುವ. ನಾನು ಈಗಾಗಲೇ ನಿಮಗೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವುದನ್ನೆಲ್ಲ ಓದ್ಕೊಳ್ಬೇಕು, ಯಾವುದೆಲ್ಲ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಎಂಬುದನ್ನು ಎಲ್ಲವನ್ನು ಕೂಡ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಅದೆಲ್ಲವನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿ ಇಟ್ಟಿದ್ದೇನೆ. ನೀವು ಸಮಯ ಇದ್ದಾಗ ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿಕೊಳ್ಳಿ. ಫಸ್ಟ್ ಇಯರ್ BA ಇತಿಹಾಸ ಅಂತ ಇದೆ. ಅದರಲ್ಲಿ ಪ್ರಥಮ BA ಇತಿಹಾಸ ಎಲ್ಲ ಒಂದು ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆ ಕೂಡ ಇದೆ. ಪಾಯಿಂಟ್ಸ್ಗಳನ್ನು ಕೂಡ ಹಾಕಿದ್ದೇನೆ ಅದರಲ್ಲಿ, ಅದನ್ನು ನೀವು ನೋಡಿಕೊಳ್ಳಿ. ಇವತ್ತು ಒಂದು ತುಂಬಾ ರಿಕ್ವೆಸ್ಟೆಡ್ ಮಾಡಿರುವಂತಹ ವಿಡಿಯೋ ಆಗಿದೆ. ಇತಿಹಾಸದಲ್ಲಿ ಪ್ರಥಮ BA ಇತಿಹಾಸದಲ್ಲಿ ಬಂದಿರುವಂತಹ ಪ್ರಶ್ನೆಗಳು, ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದು ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾದ್ದರಿಂದ ನಾವು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈ ಗುರುತು ಹಾಕ್ಕೊಂಡಿರುವಂತಹ ಪ್ರಶ್ನೆಗಳು ಎಷ್ಟು ಅಂಕಕ್ಕೆ ಬರ್ತದೆ ಅಂತ ತಿಳಿಸ್ಕೊಡಿ ಅಂತ ನೀವು ಕೇಳ್ಕೊಂಡಿದ್ದೀರಾ. ಸಾಧ್ಯ ಆದಷ್ಟು ನಾನು ಅದನ್ನು ನಿಮಗೆ ತಿಳಿಸ್ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಆ ಕಾರಣದಿಂದಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಪ್ರಥಮ BA ಇತಿಹಾಸದಲ್ಲಿ ನೀವು ಓದಬೇಕಾಗಿರುವಂತಹ ಪ್ರಶ್ನೆಗಳು ಹಾಗೆಯೇ ಅವುಗಳೆಲ್ಲವೂ ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಅದು ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂಥದ್ದನ್ನು ನಾನು ಕೆಲವೊಂದು ಪ್ರಶ್ನೆ ಕೂಡ ಹಾಕಿದ್ದೇನೆ. ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈಗ ಘಟಕ 1ರಿಂದ ನಾವು ನೋಡ್ತಾ ಹೋಗುವ. ಘಟಕ 1ರಲ್ಲಿ ನೀವು ಓದಲೇಬೇಕಾಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯನ್ನು ಅದೇ ಪ್ರಶ್ನೆಯನ್ನು ಮತ್ತಿನ ಪರೀಕ್ಷೆಗೆ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಕೆಲವೊಮ್ಮೆ 5 ಅಂಕಕ್ಕೆ ಕೇಳಿರುವಂಥದ್ದನ್ನು 10 ಅಂಕಕ್ಕೆ, 10 ಅಂಕಕ್ಕೆ ಕೇಳಿರುವಂಥದ್ದು 5 ಅಂಕಕ್ಕೆ, ಹಾಗೆಯೇ 10 ಅಂಕಕ್ಕೆ ಕೇಳಿದನ್ನು 15 ಅಂಕಕ್ಕೆ, ಈ ರೀತಿ ಬದಲಾವಣೆಗಳನ್ನು ಮಾಡ್ತಾರೆ ವಿನಃ ಪ್ರಶ್ನೆಗಳು ಅದೇ ಆಗಿರ್ತದೆ. ಸ್ನೇಹಿತರೆ, ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು, ಪದೇ ಪದೇ ರಿಪೀಟ್ ಆಗಿರ್ತದೆ. ಕೆಲವೊಂದನ್ನು ಸ್ವಲ್ಪ ವಿಭಿನ್ನ ರೀತಿಯ ಪ್ರಶ್ನೆಗಳನ್ನು ಕೊಟ್ಟು ನಮಗೆ ಕನ್ಫ್ಯೂಸ್ ಕೂಡ ಮಾಡುವಂತಹ ಸಮಯ ಬರ್ತದೆ. ಅಂದರೆ ಕೆಲವೊಂದು ಪ್ರಶ್ನೆಗಳನ್ನು ಅವರು ಕನ್ಫ್ಯೂಸ್ ಮಾಡುವ ರೀತಿಯಲ್ಲಿ ಕೊಟ್ಟಿರ್ತಾರೆ, ಅಂದರೆ ಉತ್ತರ ಅದೇ ಆಗಿರ್ತದೆ, ನಾವು ಮಾತ್ರ ಅದನ್ನು ತಪ್ಪಾಗಿ ಯೋಚನೆ ಮಾಡಿರ್ತೇವೆ. ಈ ರೀತಿಯ ಕೆಲವೊಮ್ಮೆ ಪ್ರಶ್ನೆಗಳು ಬರ್ತದೆ. ಇಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇದನ್ನು ನಾನು ನಿಮಗೆ ಈಗಾಗಲೇ ಅದರ ವಿಡಿಯೋವನ್ನು ಕೂಡ ಮಾಡಿದ್ದೇನೆ, ಅದರ ಪಾಯಿಂಟ್ಸ್ಗಳನ್ನು ಕೂಡ ಹೇಳಿದ್ದೇನೆ. ಇಲ್ಲಿ ಅವರು ಪಾಯಿಂಟ್ಸ್ ಮಾಡಿ ಕೊಟ್ಟಿರಲಿಲ್ಲ, ನಾವೇ ಅದನ್ನು ಪಾಯಿಂಟ್ಸ್ ಮಾಡಿ ಕಲ್ತ್ಕೊಳ್ಬೇಕು. ಇನ್ನು ಇತಿಹಾಸದ ವ್ಯಾಪ್ತಿ, ಇತಿಹಾಸದ ವ್ಯಾಪ್ತಿಯಲ್ಲೂ ಕೂಡ ಹಾಗೆ ಅವರು ಪಾಯಿಂಟ್ಸನ್ನು ಕೊಡಲಿಲ್ಲ, ನಾವು ಪಾಯಿಂಟ್ಸನ್ನು ಮಾಡಿ ಕಲಿಬೇಕು. ನಾನು ಅದನ್ನು ನಿಮಗೆಲ್ಲರಿಗೂ ಕೂಡ ಪಾಯಿಂಟ್ಸನ್ನು ಮಾಡಿ ತಿಳಿಸಿದ್ದೇನೆ. ಇತಿಹಾಸದ ವ್ಯಾಪ್ತಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇತಿಹಾಸದ ವ್ಯಾಪ್ತಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ದಕ್ಕನ್ ಪ್ರಸ್ಥಭೂಮಿ. ಈ ದಕ್ಕನ್ ಪ್ರಸ್ಥಭೂಮಿಯು 5 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇದನ್ನು ಹೆಚ್ಚಾಗಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು ಇವು. ಇನ್ನು ಶಾಸನ ಆಧಾರಗಳು, ಶಾಸನ ಶಾಸ್ತ್ರ ಅಥವಾ ಶಾಸನದ ಆಧಾರಗಳು ಕೂಡ ಹಾಗೆ ಯಾವಾಗಲೂ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದೆಲ್ಲ 5 ಅಂಕಕ್ಕೆ ಬರುವಂಥದ್ದು. ನಾಣ್ಯಗಳನ್ನು ಕೂಡ ಅವರು 5 ಅಂಕಕ್ಕೆ ಕೇಳುವಂಥದ್ದು ಪ್ರಶ್ನೆ. 5 ಅಂಕಕ್ಕೆ ಬಂದಾಗ 1-1.5 ಪುಟದಷ್ಟು ನಾವು ಬರಿತಾ ಹೋಗಬೇಕು. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟಾದರೂ ಬರಿಬೇಕು. ಹಾಗೆ 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟದಷ್ಟಾದರೂ ನೀವು ಬರಿಬೇಕಾಗ್ತದೆ. ಹೆಚ್ಚು ಸಮಯ ಇದ್ದರೆ ಇನ್ನಷ್ಟು ಹೆಚ್ಚಿನ ವಿವರಣೆಯನ್ನು ಕೊಡ್ಬೋದು. ಇಷ್ಟೇ ಬರಿಬೇಕು ಎನ್ನುವಂಥ ಯಾವುದೇ ನಿಯಮಗಳಿಲ್ಲ. ಆದರೆ ನಾವು ಒಂದು ಸಾಧಾರಣ ಅಂದಾಜಿಯಾಗಿ ಇಷ್ಟೊಂದು ಬರಿಬೋದು, ಸಮಯಾವಕಾಶವನ್ನು ನೋಡಿಕೊಂಡು. ಕೆಲವರು ಏನು ಮಾಡ್ತಾರೆ, ತುಂಬ ನಿಧಾನದಲ್ಲಿ ಬರಿತೀರ, ಆವಾಗ ನಿಮಗೆ ಹೆಚ್ಚು ಪುಟಗಳ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಷ್ಟು ಫಾಸ್ಟ್ ಬರೀಲಿಕ್ಕೆ ನೀವು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಇದರಲ್ಲಿ ನೀವು ಕಬ್ಬಿಣ ಯುಗವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕಬ್ಬಿಣದ ಯುಗವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಮೆಹೆಂಜೋದಾರು ಎನ್ನುವಂತಹ ಪ್ರಶ್ನೆಯನ್ನು ಕೂಡ 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಿದೆಯಲ್ಲ, ನಾಗರಿಕತೆಯ ಲಕ್ಷಣಗಳನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಅದು. ಅದು ತುಂಬ ದೊಡ್ಡದಾದ ಪ್ರಶ್ನೆ. ಹರಪ್ಪ ಸಂಸ್ಕೃತಿ ಅಥವಾ ನಾಗರಿಕತೆಯ ಲಕ್ಷಣಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಮೊಹೆಂಜೋದಾರು ಪ್ರಶ್ನೆ 5 ಅಂಕದ ಪ್ರಶ್ನೆ. ಇನ್ನು ಇದಾದ ನಂತರ ವೈದಿಕ ಋಗ್ವೇದದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿಗಳು 10 ಅಂಕಕ್ಕೆ ಕೇಳ್ತಾರೆ. ನೋಡಿ, ಇದರಲ್ಲಿ ವೈದಿಕ ಸಾಹಿತ್ಯದಲ್ಲಿ 5 ಅಂಕಕ್ಕೆ ಕೇಳುವಂಥದ್ದು ಋಗ್ವೇದ, ಅಂತಿಮ ವೇದ, ಉಪನಿಷತ್ತು, ಅಥರ್ವಣ ವೇದ, ಇದನ್ನೆಲ್ಲ ನೀವು ಓದ್ಕೊಳ್ಳಿ. ಇದೆಲ್ಲ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಇನ್ನು ಋಗ್ವೇದದ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಋಗ್ವೇದದ ಕಾಲದ ಸಾಮಾಜಿಕ ಜೀವನ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಋಗ್ವೇದದ ಕಾಲದ ಸಾಮಾಜಿಕ ಜೀವನ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ವೇದೋತ್ತರದ ಕಾಲದ ಸಾಮಾಜಿಕ ಸ್ಥಿತಿಗಳು, ವೇದೋತ್ತರದ ಕಾಲದ ಸಾಮಾಜಿಕ ಆರ್ಥಿಕ ಸ್ಥಿತಿಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ವೇದೋತ್ತರದ ಕಾಲದ ಸಾಮಾಜಿಕ ಆರ್ಥಿಕ ಜೀವನದ ಪರಿಸ್ಥಿತಿಗಳು. 15 ಅಂಕಕ್ಕೆ ಕೇಳಿದನ್ನು ಕೆಲವೊಮ್ಮೆ 10 ಅಂಕಕ್ಕೂ ಕೂಡ ಕೇಳ್ತಾರೆ. ಇನ್ನು ಬೌದ್ಧ ಧರ್ಮವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಹೊಸ ಧರ್ಮಗಳ ಏಳಿಗೆಗೆ ಕಾರಣವಾದಂಥ ಅಂಶಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಮಹಾವೀರನ ಬೋಧನೆಗಳನ್ನು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬೌದ್ಧ ಧರ್ಮವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಬೌದ್ಧ ಧರ್ಮದ ಬಗ್ಗೆ 2 ಬಾರಿ 10 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಅಷ್ಟಾಂಗ ಮಾರ್ಗವನ್ನು ಒಮ್ಮೆ 5 ಅಂಕಕ್ಕೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನನಗೆ 10 ಅಂಕಕ್ಕೆ ಅದು ಸಿಕ್ಕಿರುವಂಥದ್ದು. ಅಷ್ಟಾಂಗ ಮಾರ್ಗ 5 ಅಂಕಕ್ಕೆ, ಮತ್ತೊಮ್ಮೆ 10 ಅಂಕಕ್ಕೆ ಕೇಳಿದ್ದಾರೆ. ಈ 8 ಪಾಯಿಂಟ್ಸ್ಗಳನ್ನು ಬರೆದು ಈ 8 ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ.
ಇನ್ನು ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ನೀವು ಇದಕ್ಕೆಲ್ಲ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಆದಷ್ಟು ಬೇಗ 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 ಎಲ್ಲ ಪಾಯಿಂಟ್ಸ್ಗಳನ್ನು ಬರೆದು ಓದ್ಕೊಳ್ಳಿ. ಸೆಲ್ಯೂಕಸ್ಸನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಸೆಲ್ಯೂಕಸ್ನ ಬಗ್ಗೆ ಬರೆದ್ರೆ ಆಯಿತು, ಒಮ್ಮೆ ಅದನ್ನು ಓದ್ಕೊಳ್ಳಿ. ಯಾರು ಈ ಸೆಲ್ಯೂಕಸ್, ಯಾರು, ಯಾರ ಜೊತೆ ಯುದ್ಧವನ್ನು ಮಾಡಿದ, ಏನೆಲ್ಲ ಆದ, ಕೊನೆಗೆ ಏನಾದ, ಯಾವ ಆಡಳಿತವನ್ನು ಮಾಡ್ತಾ ಇದ್ದ ಎನ್ನುವಂಥದ್ದನ್ನೆಲ್ಲ ಒಮ್ಮೆ ಓದ್ಕೊಳ್ಳಿ. ನಂತರ ಬರಿತಾ ಹೋದರೆ ಆಯಿತು. ಒಬ್ಬ ಸೆಲ್ಯೂಕಸ್ ಅಂತ ಯಾರು ಎನ್ನುವಂಥ ಸ್ವಲ್ಪ ವಿಚಾರ ನಿಮಗೆ ಗೊತ್ತಿದ್ದರೆ ನಂತರ ಎಷ್ಟು ಪುಟ ಬೇಕಾದರೂ ವಿವರಿಸ್ಬೋದು. ನೋಡಿ, ಮೌರ್ಯರ ಆಡಳಿತವನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಇದು 20 ಅಂಕಕ್ಕೆ ಅಂತ ಬರೆದು ನಾನು ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಅಂದರೆ 2-3 ವರ್ಷದ ಮೊದಲು 20 ಅಂಕಕ್ಕೆ ಅಂತ ಇತ್ತು. ಅದ ನಂತರದಲ್ಲಿ ಅವರು ಬದಲಾವಣೆಯನ್ನು ಮಾಡಿ 15 ಅಂಕಕ್ಕೆ ಅಂತ ಮಾಡಿದ್ದಾರೆ. ಮೌರ್ಯರ ಆಡಳಿತ ಯಾವಾಗಲೂ ದೊಡ್ಡ ಅಂಕಕ್ಕೆ ಬರುವಂಥದ್ದು, ಅಂದರೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಮೌರ್ಯರ ಆಡಳಿತದ ಬಗ್ಗೆ ಬರೀರಿ ಎನ್ನುವಂತಹ ಪ್ರಶ್ನೆ 15 ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ಇನ್ನು ಮೌರ್ಯರ ಅವನತಿಗೆ ಕಾರಣಗಳು. ಮೌರ್ಯರ ಅವನತಿಗೆ ಕಾರಣಗಳು 10 ಅಂಕಕ್ಕೆ ಕೇಳ್ತಾರೆ, 15 ಅಂಕಕ್ಕೂ ಕೂಡ ಕೇಳ್ತಾರೆ. 15 ಅಂಕಕ್ಕೆ ಬಂದರೆ 5 ಪುಟಾದರೂ ಬರೀರಿ, ಇಲ್ಲದ್ರೆ 3ರಿಂದ 4 ಪುಟ ಬರೆದ್ರೆ ಸಾಕು. ಗುಪ್ತರ ಕೊಡುಗೆ, ಗುಪ್ತರ ಕೊಡುಗೆ 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಗುಪ್ತರ ಕೊಡುಗೆ, ಸಾಹಿತ್ಯ, ವಿಜ್ಞಾನ, ಕಲೆಯ ಬಗ್ಗೆ ಗುಪ್ತರ ಕೊಡುಗೆಯನ್ನು ಬರೆಯಿರಿ ಅಂತ. ಅಂದರೆ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಏನೆಲ್ಲ ಮಾಡಿದ್ದಾರೆ ಮತ್ತು ಆಡಳಿತದಲ್ಲಿ ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅದನ್ನೆಲ್ಲ ಬರಿತಾ ಹೋದರೆ ಆಯ್ತು. ಅವರ ಆರ್ಥಿಕ ಸ್ಥಿತಿಗತಿ ಏನಿತ್ತು, ಅವರ ಸಾಹಿತ್ಯದ ಬೆಳವಣಿಗೆ ಏನಿತ್ತು ಅಂತ ಪ್ರತ್ಯೇಕವಾಗಿ ಗುಪ್ತರ ಸಾಹಿತ್ಯದ ಬೆಳವಣಿಗೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಗುಪ್ತರ ಸಾಹಿತ್ಯದ ಬೆಳವಣಿಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹರ್ಷವರ್ಧನ ಸಾಧನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹರ್ಷವರ್ಧನನ ಸಾಧನೆಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನಳಂದ ವಿಶ್ವವಿದ್ಯಾನಿಲಯ 5 ಅಂಕಕ್ಕೆ ಕೇಳಿದ್ದಾರೆ. ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಏನೆಲ್ಲ ಇತ್ತು, ಏನೆಲ್ಲ ಸೌಕರ್ಯಗಳಿತ್ತು, ಎಷ್ಟು ಅಧ್ಯಾಪಕರಿದ್ದರು, ಎಷ್ಟು ವಿದ್ಯಾರ್ಥಿಗಳಿದ್ದರು, ಅಲ್ಲಿ ಪ್ರವೇಶ ಪರೀಕ್ಷೆ ಯಾವ ರೀತಿ ಇತ್ತು, ಅದನ್ನೆಲ್ಲ ನಾವು ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಬರೀಬೇಕು. ನಾನು ಇದನ್ನೆಲ್ಲ ಕೂಡ ವಿವರಣೆಯನ್ನು ಮಾಡಿದ್ದೇನೆ ಸ್ನೇಹಿತರೆ. ಇದನ್ನು ಪ್ಲೇಲಿಸ್ಟಲ್ಲಿ ನೋಡಿಕೊಳ್ಳಿ. ಅದರ ಸಂಪೂರ್ಣ ವಿವರಣೆಯನ್ನು, ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ಈ ಅಂಕಗಳು ಎಷ್ಟೆಷ್ಟು ಅಂಕಕ್ಕೆ ಯಾವ ಪ್ರಶ್ನೆಗಳು ಬರ್ತದೆ ಅಂತ ಕೇಳಿದ್ರಿ ನೀವು, ರಿಕ್ವೆಸ್ಟ್ ಮಾಡಿದ್ರಿ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಸಂಗಮ್ ಯುಗದ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಅಂದರೆ 3 ರಾಜರು ಆಳ್ವಿಕೆಯನ್ನು ಮಾಡುವಂಥದ್ದನ್ನು ಸಂಗಮ್ ಯುಗ ಅಂತ ಹೇಳುವಂಥದ್ದು. ಚೋಳ, ಪಾಂಡ್ಯ, ಚೇರರು, 3 ರಾಜವಂಶಸ್ಥರು ಆಳ್ವಿಕೆ ಮಾಡುವಂಥದ್ದು ಸಂಗಮ್ ಯುಗ. ಇದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇನ್ನು ಎರಡನೆಯ ಪುಲಿಕೇಶಿಯ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಎರಡನೆಯ ಪುಲಿಕೇಶಿಯ ಬಗ್ಗೆ ಬರೆಯಿರಿ ಅಥವಾ ಎರಡನೆಯ ಪುಲಿಕೇಶಿಯ ಸಾಧನೆಯನ್ನು ತಿಳಿಸಿ ಅಂತ ಕೇಳಿದಾಗ 10 ಅಂಕಕ್ಕೆ ಕೇಳಿದ್ದಾರೆ. ಆದಾಗ ನಾವು ಅವರ ಆಡಳಿತ ಯಾವ ರೀತಿ ಇತ್ತು, ಯಾವ ರೀತಿ ಆಳ್ವಿಕೆ ಮಾಡಿದ್ದಾನೆ, ಅದನ್ನೆಲ್ಲ ಬರಿತಾ ಹೋಗಬೇಕಾಗ್ತದೆ. ಇನ್ನು ಇದಾದ ನಂತರ ನಾವು ಓದಬೇಕಾಗಿರುವಂಥದ್ದು ಯಾವುದು ಅಂತ ಹೇಳ್ತೇನೆ. ಅಂಕಗಳು ಎಷ್ಟು ಅಂಕಕ್ಕೆ ಬಂದಿದೆ ಪ್ರಶ್ನೆ ಅಂತ ನೀವು ಅದನ್ನು ಓದ್ಕೊಳ್ಬೇಕಾದ್ರೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ನಿಮಗೆ ಅದರ ವಿವರಣೆಯನ್ನು ಎಷ್ಟು ಕೂಡ ಬರೀಲಿಕ್ಕಾಗ್ತದೆ. ಆದ್ದರಿಂದ ಸರಿಯಾಗಿ ಪಾಯಿಂಟ್ಸ್ಗಳಿದ್ದಾಗ ಪಾಯಿಂಟ್ಸ್ಗಳನ್ನೇ ಕಲಿಯಿರಿ. ಕೆಲವೊಮ್ಮೆ ಪಾಯಿಂಟ್ಸ್ಗಳಿಲ್ಲ ಇಲ್ಲದೆ ಸೀದಾ ನೇರವಾಗಿ ಉತ್ತರವನ್ನು ಕೊಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಅದರ ಅರ್ಥ ಏನಿದೆ, ಅದರೊಳಗೆ ಯಾವ ವಿಚಾರ ಇದೆ ಎನ್ನುವಂಥದ್ದು ನೀವು ತಿಳ್ಕೊಳ್ಳಿ. ಅದರ ಒಂದು ವಿಚಾರ ಏನು ಎನ್ನುವುದು ಸ್ವಲ್ಪ ನಿಮಗೆ ಗೊತ್ತಾದರೆ ನಂತರ ಬರೀಲಿಕ್ಕಾಗ್ತದೆ. ನಾಯನಾರರುಗಳು 5 ಅಂಕಕ್ಕೆ ಕೇಳಿದ್ದಾರೆ. ಅಂದರೆ ಶೈವ ಪಂಥದ ಸಂತರು ಅವರು. ಶೈವ ಪಂಥದ ಸಂತರು ಒಟ್ಟು 63 ಸಂತರನ್ನು ಕಾಣ್ಬೋದು. ನಾಯನಾರರ ಬಗ್ಗೆ ಅವರು ಯಾವ ರೀತಿ ಧರ್ಮ ಪ್ರಚಾರವನ್ನು ಮಾಡಿದರು, ಯಾವ ರೀತಿ ಭಕ್ತಿಯ ಪ್ರತಿಪಾದಕರಾಗಿದ್ದಾರೆ ಎನ್ನುವಂಥ ವಿಚಾರಗಳೆಲ್ಲ ಅದರಲ್ಲಿದೆ. ನಾಯನಾರರು 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಶಂಕರಾಚಾರ್ಯರ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ರಾಮಾನುಜಾಚಾರ್ಯರ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಮಧ್ವಾಚಾರ್ಯರ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಬಸವಣ್ಣನವರ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. 2 ಬಾರಿ 2 ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನನಗೆ ಸಿಕ್ಕಿರುವಂತಹ ಒಂದು ಪ್ರಶ್ನೆ ಬಸವಣ್ಣನವರ ಬಗ್ಗೆ ಬರೀಲಿಕ್ಕೆ. ಬಸವಣ್ಣನವರ ಒಂದು ಪ್ರತಿಪಾದನೆಯನ್ನು ತಿಳಿಸಿ, ಬಸವಣ್ಣನವರ ಸಾಮಾಜಿಕ ಸುಧಾರಣೆಯನ್ನು ತಿಳಿಸಿ ಅಂತ ಹೇಳಿದಾಗ ಸಂಪೂರ್ಣ ಅವರ ವಿಚಾರವನ್ನು ಎಲ್ಲವನ್ನು ಕೂಡ ನೀವು ಬರಿತಾ ಹೋಗಬೇಕು. ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ ಸ್ನೇಹಿತರೆ. ಪೋಸ್ಟಲ್ಲಿಲ್ಲ, ಆದರೆ ಪ್ಲೇ ಲಿಸ್ಟಲ್ಲಿದೆ. ನೀವು ಪೋಸ್ಟಲ್ಲಿ ಹುಡುಕಿದರೆ ಪೋಸ್ಟಲ್ಲಿ ಅದು ನಾನು ಹಾಕಲಿಲ್ಲ, ಆದರೆ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ ನೋಡಿ. 5 ಅಂಕಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸುಲ್ತಾನ ರಜಿಯಾ. ಸುಲ್ತಾನ ರಜಿಯಾ ಬಗ್ಗೆ ಕೇಳದಂಥ ಪ್ರಶ್ನೆ ಪತ್ರಿಕೆ ಇರುವುದಿಲ್ಲ. ಹೆಚ್ಚಾಗಿ ಅವರು ರಜಿಯಾ ಸುಲ್ತಾನ ಬಗ್ಗೆ ಕೇಳಿಯೇ ಕೇಳ್ತಾರೆ. ಕೆಲವೊಮ್ಮೆ 5 ಅಂಕಕ್ಕೆ, ಕೆಲವೊಮ್ಮೆ 10 ಅಂಕಕ್ಕೆ. ಸುಲ್ತಾನ ರಜಿಯಾ ಬಗ್ಗೆ ತಿಳಿಸಲಿಕ್ಕೆ ಯಾವ ರೀತಿ ಹೋರಾಟವನ್ನು ಮಾಡಿದಾಳೆ, ಯಾವ ರೀತಿ ಧೈರ್ಯವಂತ ಹೆಣ್ಣು ಮಗಳು, ಎಷ್ಟು ಬುದ್ಧಿವಂತಳು, ಮಹಾಧೈರ್ಯಶಾಲಿಯಾಗಿದ್ದಂತಹ ಸುಲ್ತಾನ್ ರಜಿಯಾ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ. 10 ಅಂಕಕ್ಕೂ ಕೂಡ ಕೇಳ್ಬೋದು, ಅದರಿಂದ ಅದನ್ನು ಓದ್ಕೊಳ್ಳಿ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಯನ್ನು 15 ಅಂಕಕ್ಕೆ ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಇದನ್ನು ನೀವು ಓದ್ಕೊಳ್ಳೇಬೇಕು ಸ್ನೇಹಿತರೆ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು, ಇದರ ಸಂಪೂರ್ಣ ವಿವರಣೆಯನ್ನು ನಾನು ಮಾಡಿದ್ದೇನೆ, ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಅದಾದ ನಂತರ Muhammad bin Tughlaq very very important ಆಗಿರುವಂತಹ ಮತ್ತೊಂದು ಪ್ರಶ್ನೆ, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳು, ಇದನ್ನು ಕೂಡ ಹಾಗೆ ಸ್ಕಿಪ್ ಮಾಡಬೇಡಿ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇಲ್ಲಿ 3 ರಾಜರ ಬಗ್ಗೆ ತುಂಬಾ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿಯೇ ಕೇಳುತ್ತಾರೆ. ಮಹಮ್ಮದ್ ಬಿನ್ ತುಗ್ಲಕನ ಆಡಳಿತದ ವೈಫಲ್ಯಕ್ಕೆ ಕಾರಣವನ್ನು 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೇಳ್ತಾರೆ, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದ ವೈಫಲ್ಯಕ್ಕೆ. ಇನ್ನು ಫಿರೋಜ್ ಶಾ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಅದನ್ನು ಕೂಡ ಓದ್ಕೊಳ್ಳಿ. ಇನ್ನು ಬರುವಂಥದ್ದು ಭಕ್ತಿ ಚಳುವಳಿ. ಭಕ್ತಿ ಚಳುವಳಿ ಕೂಡ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಭಕ್ತಿ ಪಂಥದ ತತ್ವಗಳು. ಭಕ್ತಿ ಪಂಥದ ತತ್ವಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಭಕ್ತಿ ಪಂಥದ ಬಗ್ಗೆ. ಹಾಗೆಯೇ ಅದರಲ್ಲಿ ಮೀರಾಬಾಯಿಯ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ ನೋಡಿ, ಮೀರಾಬಾಯಿಯ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಸೂಫಿ ಪಂಥ, ಸೂಫಿ ಪಂಥದ ತತ್ವಗಳನ್ನು ಕೂಡ ಹಾಗೆ ಓದ್ಕೊಳ್ಬೇಕು, 10 ಅಂಕಕ್ಕೆ ಕೇಳ್ತಾರೆ. ಇನ್ನು 5 ಅಂಕಕ್ಕೆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿದ್ದು ಖ್ವಾಜಾ ಮಹಮುದ್ದೀನ್ನ ಬಗ್ಗೆ, ಚಸ್ತಿಯವರ ಬಗ್ಗೆ ಬರೀರಿ ಅಥವಾ ನಿಜಾಮುದ್ದೀನ್ ಚೌಲಿಯವರ ಬಗ್ಗೆ ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ಯಾರಿವರು? ಇವರು ಸೂಫಿ ತತ್ವದ ಸಂತರುಗಳು. ಎರಡೇ ಜನ ಇರುವಂಥದ್ದು, ಇಬ್ಬರು ಇರುವಂಥದ್ದು ಸೂಫಿ ತತ್ವದ ಸಂತರುಗಳಲ್ಲಿ ಖ್ವಾಜಾ ಮುಹಿನುದ್ದೀನ್ ಚಸ್ತಿ ಮತ್ತು ನಿಜಾಮುದ್ದೀನ್ ಚೌಲಿಯ ಅವರ ಬಗ್ಗೆ ಸ್ವಲ್ಪ ಓದ್ಕೊಳ್ಳಿ. ಇದು 5 ಅಂಕಕ್ಕೆ ನಾನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಕೊಂಡಿದ್ದೇನೆ. ಈಗ ಇದು ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಈ ನಿಜಾಮುದ್ದೀನ್ ಜೌಲಿಯ ಅಥವಾ ಖ್ವಾಜಾ ಮುಹಿನುದ್ದೀನ್ ಚಸ್ತಿಯ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ನಾನು ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಒಮ್ಮೆ ಹಳೆಯ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸಿದ್ದೆ. ಯಾರೆಲ್ಲ ನೋಡಲಿಲ್ವೋ ಅವರಿಗೆ ನಾನು ಮತ್ತೊಮ್ಮೆ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ ನೋಡಿ. 2022ರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ 5 ಅಂಕದ ಪ್ರಶ್ನೆಯನ್ನು ಹೇಳ್ತಾ ಹೋಗ್ತೇನೆ ನೋಡಿ. 5 ಅಂಕದ ಪ್ರಶ್ನೆ, ಒಟ್ಟು 6 ಪ್ರಶ್ನೆಗಳಿರ್ತದೆ. 4 ಪ್ರಶ್ನೆಗೆ ಉತ್ತರವನ್ನು ಬರಬೇಕು. ಋಗ್ವೇದದ ರಾಜಕೀಯ ವ್ಯವಸ್ಥೆ, ಹರ್ಷವರ್ಧನ, ರಾಮಾನುಜಾಚಾರ್ಯರು, ನಾಯನಾರರು, ಇಬ್ರಾಹಿಂ ಲೋಧಿ, ಸೂಫಿ ಪಂಥ. ಇದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಸಿಂಧೂ ಕಣಿವೆ ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ, ನಳಂದ ವಿಶ್ವವಿದ್ಯಾನಿಲಯ ಕುರಿತು ಟಿಪ್ಪಣಿ ಬರೆಯಿರಿ, ಗೌತಮಿಪುತ್ರ ಶಾತಕರ್ಣಿಯ ಸಾಧನೆಯನ್ನು ತಿಳಿಸಿ, ಚೋಳರ ರಾಜಕೀಯ ವ್ಯವಸ್ಥೆಯನ್ನು ಚರ್ಚಿಸಿ, ಅಲ್ಲಾವುದ್ದೀನ್ ಖಿಲ್ಜಿಯ ಆರ್ಥಿಕ ಸುಧಾರಣೆ. ಇದರಲ್ಲಿ 5 ಕೊಟ್ಟಿರ್ತಾರೆ, 3 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ವಿಭಾಗ ಸಿಯಲ್ಲಿ ಗೌತಮ ಬುದ್ಧನ ಜೀವನದ ಸಾಧನೆ, ಜೀವನ ಮತ್ತು ಬೋಧನೆಗಳು, ಅಶೋಕನ ಧಾರ್ಮಿಕ ನೀತಿ, ಬಸವೇಶ್ವರ ಅಂದರೆ ಬಸವಣ್ಣನವರ ಸಾಮಾಜಿಕ ಧಾರ್ಮಿಕ ಸುಧಾರಣೆ, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮತ್ತೊಂದು ಪ್ರಶ್ನೆ ಪತ್ರಿಕೆ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ: ನವಶಿಲಾಯುಗ, ಸಾಮವೇದ, ಮಹಾಜನಪದಗಳು, ಮಂಗೋಲಾಕ್ರಮಣ, ರಾಮಾನುಜಾಚಾರ್ಯರು ತಲಕಾಡು. 10 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ, ಆಳ್ವರರ ಕೊಡುಗೆಗಳನ್ನು ವಿವರಿಸಿ. ಅಶೋಕನ ಧರ್ಮ ಕಲ್ಯಾಣ ರಾಜ್ಯ ಪರಿಕಲ್ಪನೆ, ರಜಪೂತರ ಸಾಂಸ್ಕೃತಿಕ ಕೊಡುಗೆ, ಮೂರನೇ ಗೋವಿಂದನ ಸೈನಿಕ ಸಾಧನೆ, ಕಲೆ ವಾಸ್ತುಶಿಲ್ಪಕ್ಕೆ ಚೋಳರ ಕೊಡುಗೆ. ಇನ್ನು 15 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ, ಕುತುಬ್ ಉದ್ ದಿನ್ ಐಬಕ್ ಅವರ ಜೀವನ ಸಾಧನೆಗಳು, ಮಹಮ್ಮದ್ ಬಿನ್ ತುಗ್ಲಕ್ ವ್ಯಕ್ತಿತ್ವ, ವೇದಕಾಲದ ಸಾಮಾಜಿಕ ಆರ್ಥಿಕ ಜೀವನ, ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂಥ ಅಂಶಗಳು. ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳನ್ನು ನಾನು ಹೇಳಿದ್ದೇನೆ. ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳು ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಬಗ್ಗೆ ಬರೀಬೇಕಾಗ್ತದೆ. ಇವಿಷ್ಟು ನಾವು ಪ್ರಥಮ BA ಇತಿಹಾಸದಲ್ಲಿ ಓದ್ಕೊಳ್ಳೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು, ಅವುಗಳನ್ನೇ ನಾನು ಗುರುತು ಹಾಕ್ಕೊಂಡಿರುವಂಥದ್ದು. ಹಾಗೆ ಎಷ್ಟು ಅಂಕಕ್ಕೆ ಬಂದಿದೆ ಅಂತ ಇವಾಗ ನಿಮಗೊಂದು ಅಂದಾಜು ಸಿಗ್ತದೆ. ಹಾಗೆ ಅದನ್ನು ಓದ್ಕೊಳ್ಳಿಕ್ಕೂ ಕೂಡ ನಿಮಗೆ ಸಹಾಯ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ನನಗೆ ಸಾಧ್ಯ ಆದಷ್ಟು ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಏನಾದರೂ ಇದರಲ್ಲಿ ನಿಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಅನಿಸಿದರೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಯಾವುದಾದ್ರೂ ಮುಖ್ಯವಾದ ಪ್ರಶ್ನೆ ಅರ್ಥನೇ ಆಗ್ತಾ ಇಲ್ಲ ಅಂತಾದರೆ ಅದನ್ನು ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಅದನ್ನು ತಿಳಿಸ್ತೇನೆ ಯಾವ ರೀತಿ ಅದನ್ನು ಓದ್ಕೊಳ್ಬೇಕು ಅಥವಾ ಯಾವ ರೀತಿ ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಎನ್ನುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.